ಈ ಬಗ್ಗೆ ಎಸ್ ಆರ್ ವಿಶ್ವನಾಥ್ ಅವರು ಬೆಳಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ ಸರ್, ಬದಲಾವಣೆ ಆಗ್ತಾರೆ ಅನ್ನೋದು.
ಇದೆಲ್ಲ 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 ಪಾಪ ಅವರವರ ವೈಯಕ್ತಿಕವಾಗಿರ್ತಕ್ಕಂಥ ಅಭಿಪ್ರಾಯಗಳು. ಭಾರತೀಯ ಜನತಾ ಪಕ್ಷ ಒಂದು ರಾಷ್ಟ್ರೀಯ ಪಕ್ಷ. ಇಡೀ ವಿಶ್ವದಲ್ಲಿ ಇಡೀ ವಿಶ್ವದಲ್ಲಿ ಅತ್ಯಂತ ದೊಡ್ಡ ಮಟ್ಟದ ಕಾರ್ಯಕರ್ತರನ್ನ, ದೊಡ್ಡ ಸಂಖ್ಯೆಯ ಕಾರ್ಯಕರ್ತರನ್ನ ಇಟ್ಕೊಂಡಿರುವಂಥ ಪಕ್ಷ. ಒಂದ್ಸಲಿ ತೀರ್ಮಾನ ಅತ್ಯಂತ ಯೋಚಿತವಾಗಿರ್ತಕ್ಕಂತಹ ಒಂದು ತೀರ್ಮಾನವನ್ನ ತೆಗೆದುಕೊಳ್ತಾರೆ. ಇದೆಲ್ಲ ಕೂಡ ಕೆಲವೇ ಕೆಲವು ವೈಯಕ್ತಿಕ ವೈಯಕ್ತಿಕ ಆಸೆ ದುರಾಸೆಗಳಿಂದ ನೀಡುವಂತ ಒಂದು ವ್ಯಾಖ್ಯಾನ.
ಎಲ್ಲಾ ಮುಖಂಡರ ಮನೆಗೂ ಭೇಟಿ ಕೊಡ್ತಾ ಇದ್ದೀರಾ
ಇದಕ್ಕೆ ಯಾವುದೇ
ಎಲ್ಲ.
ವಿಶ್ವನಾಥ್ ಪರವಾಗಿ.
ಇದಕ್ಕೆ ಎಲ್ಲರ ಎಲ್ಲರ ಮನೆಗೂ ಕೂಡ ಭೇಟಿ ಕೊಡ್ತೇನೆ. ವಿಶ್ವನಾಥ್ರವರು ಕೂಡ ನಮ್ಮ ಹಿರಿಯ ನಾಯಕರು. ಅವ್ರಿಗೇನೇ ಅವ್ರಿಗೇನೇ ಬೇಜಾರಿದ್ರು ಕೂಡ, ಅವ್ರಿಗೇನೇ ಮಗನಿಗೆ ಇವತ್ತು ಅವಕಾಶ ತಪ್ಪಿರೋದ್ರಿಂದ ಅವರು ಸ್ವಾಭಾವಿಕವಾಗಿ ಸ್ವಲ್ಪ ಬೇಜಾರಿನಲ್ಲಿ ಇರ್ಬೋದು. ಆದರೂ ಕೂಡ ಇದನ್ನ ಮೀರಿ ಅವರು ಪಕ್ಷದ ಕಟ್ಟಾಳಾಗಿ ವರ್ತಿಸ್ತಾರೆ ಅಂತ ನಾನು ಆಶಾಭಾವನೆಯಿಂದ ಇದ್ದೇನೆ. ಅವರು ಸಮಯ ಕೊಟ್ಟಾಗ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ಸಮಯ ಕೊಟ್ಟಾಗ ಖಂಡಿತವಾಗಿಯೂ ಕೂಡ ನಾನು ಅವ್ರ ಮನೆಗೆ ಭೇಟಿ ಕೊಟ್ಟು ಅವರನ್ನ ಕೂಡ ವಿಶ್ವಾಸದಲ್ಲಿ ಮುಂದೆ ಚುನಾವಣೆಯನ್ನ ಎದುರಿಸುವಂತ ನಾವು ಕೆಲಸ ನಾವು ಮಾಡ್ತೇವೆ. ನಾವೆಲ್ಲ ಕೂಡ ಒಗ್ಗಟ್ಟಾಗಿದ್ದೇವೆ.